ಮ- ಉಪಯೋಗ ಎಲ್ಲ ಉಂಟು ಅಡಿಯ.
ಏನು?
ನೋಡಿ, ಈ ಹೆಂಡ ಕುಡಿತೇವಲ್ಲ, ಇದು ದೇವರೇ ಕೊಟ್ಟ ವರ.
ಹೌದಾ?
ಅದಕ್ಕೊಂದು ಸಣ್ಣ ಕತೆ ಉಂಟು.
ಯಾವುದು?
ಒಮ್ಮೆ ದೇವರು ಭೂಲೋಕಕ್ಕೆ ಬಂದಾಕ್ಷಣ ಬಾಯಾರಿಕೆ ಆಯ್ತಂತೆ.
ಹಾ. ಹಾ.
ಹಾಲು ಮಾರುವವನ ಹತ್ರ ಹೋಗಿ ನನ್ಗೆ ಹಾಲು ಕೊಡು, ಬಾಯಾರಿಕೆ ಆಗ್ತಾ ಉಂಟು ಅಂತ ಹೇಳಿದ್ರು.
ಹ್ಮ್.
ಹಾಲು ಮಾರುವವ ದೇವರಿಗೆ ಹಾಲು ಕೊಡದೆ ನಾನು ನಿಂಗೆ ಕೊಡುದಿಲ್ಲ, ನೀವು ಅಳ್ಸಂತ ಅವ್ನು ಬೈದು ಕಳ್ತಿದ್ದ.
ಹಾ.
ಮತ್ತೆ ಅವ ದೇವ್ರ ಮುಂದೆ ಹೋಗುವಾಗ ಒಂದು ಹೆಂಡದ ಅಂಗಡಿಗೆ ಹೋದ. ಹೆಂಡ ಮಾರುವವನ ಹತ್ರ ಬಾಯಾರಿಕೆ ಆಗ್ತದಂತ ಕೇಳಿದ ಕ್ಷಣ ಹೆಂಡ ಮಾರುವವ ಹೆಂಡವನ್ನ ದೇವರಿಗೆ ಕೊಟ್ಟ. ದೇವರು ಹೆಂಡವನ್ನು ಕುಡಿದ್ರು. ಆಗಲೇ ವರ ಮತ್ತು ಶಾಪವನ್ನ ಕೊಟ್ಟದ್ದು. ಹಾಲು ಮಾರುವವನಿಗೆ ಶಾಪ, ಇವತ್ತಿನ ಮೇಲೆ ನೀನು ಮನೆ ಮನೆಗೆ ಹುಡ್ಕೊಂಡು ಹೋಗಿ ಹಾಲು ಹಾಕುವಂತ ಶಾಪ ಕೊಟ್ರು.
ಹಾ.
ಹೆಂಡದಂಗಡಿಯವನಿಗೆ ವರ, ನಿನ್ನ ಅಂಗಡಿ ಎಷ್ಟು ಒಳಗಿದ್ರು ನಾಳೆ ಮೇಲೆ ನಿನ್ನ ಅಂಗಡಿ ಹುಡ್ಕ ಬಂದು ಕುಡಿತ್ರಂತ ವರ ಕೊಟ್ರು.
ಏನಂತ?
ಎಷ್ಟೆಲ್ಲ ಉಂಟು ನೋಡಿ ಇದ್ರಲ್ಲಿ.
ನಿನ್ನ ಶಿಷ್ಯ.
ನನ್ನ ಶಿಷ್ಯ ಮಾರ್ರೆ, ಅವ ನನ್ನ ಶಿಷ್ಯ ಅವ.
ಅಷ್ಟೇ ಅಲ್ಲ, ಇನ್ನು ಈ ಹೆಂಡ ಕುಡಿಯುವವರಿಗೆ ಹಾವು ಕಚ್ಚುವುದಿಲ್ಲ.
ಹೌದಾ?
ಪ್ರಪಂಚದಲ್ಲಿ ಸರಿ ಇರುವವರಿಗೆ ಹಾವು ಕಚ್ಚದೆ, ಕುಡುಕರಿಗೆ ಹಾವು ಕಚ್ಚುವುದೇ ಇಲ್ಲ.
ಯಾಕ ವಾಸನೆಗ?
ಆಹಾ, ಸರಿ ನೋಡಿ, ಹೆಂಡ ಕುಡಿಯುವವರು ಹೆಂಡ ಕುಡಿದು ಹೇಗೆ ನಡ್ಕೊಂಡು ಬರ್ತರು?
ಮತ್ತೆ? ಹಾ. ಹಾ.
ಹೀಗೆ ನಡ್ಕೊಂಡು ಬರುವಾಗ ಅವರಿಗೆ ಹಾವು ಕಟ್ಲಿಕ್ಕಂತ ಬರ್ತದೆ. ಕಟ್ಲಿಕ್ಕಂತ ಬಂದ ಹಾವು ಅಚ್ಚಿ ಕಾಲಿ ಕೊಚ್ಚುದ, ಇಚ್ಚಿ ಕಾಲಿ ಕೊಚ್ಚುದ, ಆಚೆ ಕಾಲಿ ಕಚ್ಚುದಂತ ಹಾವಿಗೆ ಮಂಡೆ ಬಿಸಿಯಾಗಿ ಹುತ್ತ ಸೇರ್ಕೊಳ್ತದೆ ಗೊತ್ತು.
ಅಷ್ಟೆಲ್ಲ ಪ್ರಯೋಜನ ಉಂಟು.
ಇಷ್ಟೆಲ್ಲ ಪ್ರಯೋಜನ ಉಂಟು.
ಬಹು ಉಪಯೋಗಿ ಸರಾಯಿ.
ನನ್ನ ಶಿಷ್ಯ ಅವ.
ಮರೀಲಿಕ್ಕಾಗ್ತದಲ್ಲ?
ಹಾ, ಹೌದು, ಖಂಡಿತ.
ಆಯ್ತು.
ಹಾಗಾದ್ರೆ ಗುರುಗಳೇ.
ಮರೆಯುವುದಕ್ಕಾಗುವ ಔಷಧ ಆದ್ರೆ ಒಂದು ಏ.